ಮೊನ್ನೆ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಹದಿನೇಳು ವರ್ಷಗಳ ನಂತರ ಗೆದ್ದು ಬೀಗಿದ RCB. ಇಂದು ವಾಂಖೆಡೆ ಸ್ಟೇಡಿಯಂನಲ್ಲಿ ಹತ್ತು ವರ್ಷಗಳ ನಂತರ ಗೆದ್ದು ಬೀಗಿದ RCB. S, RCB season ಹದಿನೆಂಟರಲ್ಲಿ ಗುಡ್ ಸ್ಟಾರ್ಟ್ ಪಡೆದುಕೊಂಡಿದೆ. ಮೊದಲ ಎರಡು ಪಂದ್ಯ ಗೆದ್ದಿದ್ದ RCB ತವರು ಪಂದ್ಯದಲ್ಲಿ ಸೋಲನ್ನು ಅನುಭವಿಸಿತ್ತು. ಇನ್ನು ಒಂದೇ ಒಂದು ಸೋಲಿಗೆ ಇಡೀ RCB haters RCB back to form ಅನ್ನೋದನ್ನಕ್ಕೆ ಶುರು ಮಾಡಿದ್ರು. ಆದ್ರೆ ನಮ್ಮ RCB ಹುಡುಗರು, ಹೌದು, we are back to form, but ಸೋಲೋದಕ್ಕೆ ಅಲ್ಲ, ಬಾಯಿಗೆ ಬರ್ಸಿ ಗೆಲ್ಲೋದಕ್ಕೆ ಅನ್ನೋದನ್ನ ಹೇಳಿದ್ದಾರೆ. ಎಸ್, ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ಮುಂಬೈ ವಿರುದ್ಧದ ರೋಚಕ ಪಂದ್ಯದಲ್ಲಿ ನಮ್ಮ RCB ಹುಡುಗರು RCB ಫ್ಯಾನ್ಸ್ಗಳಿಗೆ ಮತ್ತು ಕ್ರಿಕೆಟ್ ಪ್ರಿಯರಿಗೆ ಬಾಯಿಗೆ ಬರ್ಸಿ ಮುಂಬೈ ವಿರುದ್ಧ ಗೆದ್ದು ಬೀಗಿದ್ದಾರೆ. ಇನ್ನೇನು ಕೈ ತಪ್ಪಿ ಹೋಯ್ತು ಮ್ಯಾಚ್ ಅನ್ನುವಾಗ್ಲೇ ನಮ್ಮ RCB ಬೌಲರ್ಗಳು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆಯುವ ಮೂಲಕ RCB ಗೆ ಗೆಲುವಿನ ನಗೆ ಬೀರುವ ಹಾಗೆ ಮಾಡಿದ್ರು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ RCB ಫಸ್ಟ್ ಬಾಲ್ನಲ್ಲಿ ಫಿಲ್ ಸಾಲ್ಟ್ ಬೌಂಡರಿ ಹೊಡೆಯುವ ಮೂಲಕ ಗುಡ್ ಸ್ಟಾರ್ಟ್ ನೀಡಿದ್ರು. ಆದ್ರೆ ಎರಡನೇ ಬಾಲ್ನಲ್ಲಿ ಔಟ್ ಆಗುವ ಮೂಲಕ ನಿರಾಸೆ ಮೂಡಿಸಿದ್ರು. ಮೊದಲ ಓವರ್ನಲ್ಲಿಯೇ ಆಘಾತಕ್ಕೆ ಒಳಗಾಗಿದ್ದ RCB ಗೆ ನಂತರ ಆಸರೆಯಾಗಿದ್ದು ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್. ಹೌದು, ಇವರಿಬ್ಬರ ಅಮೋಘ ಜೊತೆಯಾಟದಿಂದಾಗಿ RCB ಮ್ಯಾಚ್ ಹಿಡಿತ ಸಾಧಿಸೋದಕ್ಕೆ ಶುರುವಾಯಿತು. ಒಂದು ಕಡೆ ವಿರಾಟ್ ವಾಂಖೆಡೆಯಲ್ಲಿ ಮೂಲೆ ಮೂಲೆಗೂ ಬಾಲ್ ಕಳಿಸ್ತಾ ಇದ್ರೆ, ಇತ್ತ ನಾನೇನ್ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಪಡಿಕಲ್ ಕೂಡ back to back sixer boundary ಸಿಡಿಸುವ ಮೂಲಕ RCB ಗೆ ರನ್ ತಂದು ಕೊಡ್ತಾ ಇದ್ರು. ಇವರಿಬ್ಬರ ಜೊತೆಯಾಟದಲ್ಲಿ RCB ತೊಂಬತ್ತ ಒಂದು ರನ್ಗಳನ್ನ ಕಲೆ ಹಾಕಿತು. ಇನ್ನು ಪಡಿಕಲ್ ವಿಕೆಟ್ ಹೋಗ್ತಾ ಇದ್ದಂತೆ ಪಟಿದಾರ್ ಕೂಡ ಅಬ್ಬರಿಸೋದಕ್ಕೆ ಶುರು ಮಾಡಿದ್ರು. ನಾಲ್ಕು ಸಿಕ್ಸರ್, ಐದು ಬೌಂಡರಿಗಳ ನೆರವಿನಿಂದ ಕೇವಲ ಮೂವತ್ತ ಎರಡು ಬಾಲ್ಗಳಲ್ಲಿ ಅರವತ್ತ ನಾಲ್ಕು ರನ್ ಸಿಡಿಸಿ ತನ್ನ ನಾಯಕನ ಜವಾಬ್ದಾರಿಯನ್ನ ನಿಭಾಯಿಸಿದ್ರು. ಇನ್ನು ಈ ಮ್ಯಾಚ್ ನಲ್ಲಿ ಇಂಪ್ರೆಸ್ ಮಾಡಿದ್ದು ಜಿತೇಶ್ ಶರ್ಮಾ ಬ್ಯಾಟಿಂಗ್. ಮೊದಲ ಬಾಲ್ನಿಂದಲೇ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದ ಜಿತೇಶ್ ಬ್ಯಾಟಿಂಗ್ ನೋಡ್ತಿದ್ದವರು ಒಂದ್ಸಾರಿ ಎಬಿಡಿ ಮತ್ತು ದಿನೇಶ್ ಕಾರ್ತಿಕ್ ಬ್ಯಾಟಿಂಗ್ ಕಣ್ಮುಂದೆ ಬಂದ್ ಹೋಯ್ತು ಅನ್ನೋ ಮಾತುಗಳನ್ನ ಆಡಿದ್ರು. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಬ್ಯಾಟಿಂಗ್ ಆಡಿದ ಜಿತೇಶ್ ಕೇವಲ ಹತ್ತೊಂಬತ್ತು ಬಾಲ್ಗಳಲ್ಲಿ ಎರಡು ಬೌಂಡರಿ, ನಾಲ್ಕು ಸಿಕ್ಸರ್ಗಳನ್ನು ಸಿಡಿಸಿ ನಲವತ್ತು ರನ್ ಕಲೆ ಹಾಕಿದ್ರು. ಅದರಲ್ಲೂ ಬೋಲ್ಟ್ಗೆ ಬ್ಯಾಕ್ ಶಾಟ್ ನಲ್ಲಿ ಹೊಡೆದ ಸಿಕ್ಸ್ ಮ್ಯಾಚ್ ನ ಎಲ್ಲರ ಫೇವರೇಟ್ ಶಾಟ್ ಆಗಿದ್ದಂತೂ ಸತ್ಯ. ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತ ಒಂದು ರನ್ ಕಲೆ ಹಾಕಿದ RCB ಮುಂಬೈಗೆ ಬಿಗ್ ಟಾರ್ಗೆಟ್ ಅನ್ನೇ ನೀಡಿತ್ತು. ಟಾರ್ಗೆಟ್ ಬೆನ್ನು ಹತ್ತಿದ ಮುಂಬೈ ಆರಂಭದಲ್ಲಿ RCB ಬೌಲರ್ಗಳನ್ನು ಬೆಂಡೆತ್ತಿದ್ರು. ಕೇವಲ ಎರಡು ಓವರ್ ಚಾಲ್ತಿಯಲ್ಲಿಯೇ ಇಪ್ಪತ್ತು ರನ್ ಗಡಿದಾಟಿತ್ತು. ರೋಹಿತ್ ಅಬ್ಬರಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಬ್ರೇಕ್ ಹಾಕಿದ್ದು Yash Dayal. Back to back boundary ಬಾರಿಸಿಕೊಂಡಿದ್ದ ಯಶ್ ರೋಹಿತ್ಗೆ ಬೋಲ್ಡ್ ಮಾಡುವ ಮೂಲಕ ಮುಂಬೈಗೆ ಮೊದಲ ಆಘಾತ ನೀಡಿದ್ರು. ನಂತರ ರೆಕಲ್ಟನ್ ಮತ್ತು will Jacks ಅಬ್ಬರಿಸುವ ಸೂಚನೆ ನೀಡಿದ್ರು. ಹೇಜಲ್ವುಡ್ ಮತ್ತು ಕೃಣಾಲ್ ಇವರಿಬ್ಬರ ವಿಕೆಟ್ ಕಿತ್ತು RCB ಗೆ ಧೈರ್ಯ ನೀಡಿದ್ರು. ಆದ್ರೆ ಸೂರ್ಯಕುಮಾರ್ ಮತ್ತು ತಿಲಕ್ ವರ್ಮ ಜೊತೆ ಆಟದಲ್ಲಿ RCB ಗೆ ಕಾಟ ಕೊಟ್ರು. ಸೂರ್ಯಕುಮಾರ್ಗೆ ಯಶ್ ದಯಾಳ್ ಸ್ಲೋವರ್ ಬಾಲ್ ಮೂಲಕ ವಿಕೆಟ್ ಎತ್ತುವ ಜೊತೆಯಲ್ಲಿ RCB ಗೆಲುವಿನ ಸನಿಹಕ್ಕೆ ಬಂದು ನಿಲ್ಲೋ ಹಾಗೆ ಮಾಡಿದ್ರು. ಇನ್ನೇನು RCB ಗೆದ್ದೇ ಬಿಡ್ತು ಅಂತ ಎಲ್ಲರೂ ಅಂದ್ಕೊಂಡಿರುವಾಗ್ಲೇ ಟ್ವಿಸ್ಟ್ ಕೊಟ್ಟಿದ್ದು ಪಾಂಡ್ಯ ಬ್ರದರ್ಸ್.
ಹೌದು, ಮುಂಬೈನಲ್ಲಿ ಹಾರ್ದಿಕ್, ಆರ್ ಸಿ ಬಿಯಲ್ಲಿ ಕೃಣಾಲ್ ಇಬ್ಬರು ಕೂಡ ತಮ್ಮ ಫ್ಯಾನ್ಸ್ಗಳಿಗೆ ಶಾಕ್ ನೀಡಿದ್ರು. ಇತ್ತ ಹಾರ್ದಿಕ್ ಕೈತಪ್ಪಿ ಹೋಗಿದ್ದ ಮ್ಯಾಚ್ ಅನ್ನ ಟ್ರ್ಯಾಕ್ಗೆ ತಂದುಕೊಟ್ರು. ಇನ್ನು ಅಣ್ಣನ ಬೌಲಿಂಗ್ ನಲ್ಲಿ Hardik back to back sixer ಬೌಂಡರಿಗಳನ್ನ ಬಾರಿಸುವ ಮೂಲಕ ಇಪ್ಪತ್ತ ಆರು ರನ್ಗಳನ್ನ ಸಿಡಿಸಿದ್ರು. ಆ ಮೂಲಕ ಹಾರ್ದಿಕ್ ಮುಂಬೈ ತಂಡವನ್ನು ಗೆಲುವಿನ ಟ್ರ್ಯಾಕ್ಗೆ ತಂದ್ರೆ, ಇತ್ತ ಕೃಣಾಲ್ ಆರ್ ಸಿ ಬಿಯನ್ನು ಸೋಲಿನ ಸುಳಿಗೆ ತಂದು ನಿಲ್ಲಿಸಿದ್ರು. ಒಂದು ಹಂತದಲ್ಲಿ ಗೆಲುವಿನ ಆಸೆಯನ್ನು ಕೈ ಚೆಲ್ಲಿದ್ದ ಆರ್ ಸಿ ಬಿಗೆ ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ತಂದಿದ್ದು ಸ್ವಿಂಗ್ ಸ್ಪೆಷಲಿಸ್ಟ್ ಭುವನೇಶ್ವರ್ ಕುಮಾರ್. ಅಬ್ಬರದ ಬ್ಯಾಟಿಂಗ್ ನಡೆಸಿ ಅರ್ಧ ಶತಕ ಸಿಡಿಸಿದ್ದ ತಿಲಕ್ ವರ್ಮಾ ಅವರನ್ನು ಔಟ್ ಮಾಡುವ ಮೂಲಕ ಮತ್ತೆ ಆರ್ ಸಿ ಬಿಯನ್ನು ಗೆಲುವಿನ ಟ್ರ್ಯಾಕ್ಗೆ ತಂದು ನಿಲ್ಲಿಸಿದ್ರು. ಇನ್ನು ಕೇವಲ ಹದಿನೈದು ಬಾಲ್ಗಳಲ್ಲಿ ನಲವತ್ತ ಎರಡು ರನ್ ಸಿಡಿಸಿ ಅಬ್ಬರಿಸುತ್ತಿದ್ದ ಹಾರ್ದಿಕ್ ಆರ್ ಸಿ ಬಿ ಗೆಲುವನ್ನು ಕಸಿದುಕೊಳ್ಳಲು ಸಜ್ಜಾಗುತ್ತಿರುವಾಗಲೇ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಜಲ್ವುಡ್ ಹಿಂದಿನ ಓವರ್ನಲ್ಲಿ ಇಪ್ಪತ್ತ ಎರಡು ರನ್ ಸಿಡಿಸಿದ್ದ ಹಾರ್ದಿಕ್ ಪಾಂಡ್ಯ ಅವರನ್ನು ಔಟ್ ಮಾಡುವ ಮೂಲಕ ಸೇಡು ತೀರಿಸಿಕೊಂಡ್ರು. ಆ ಮೂಲಕ ಆರ್ ಸಿ ಬಿ ಗೆಲುವಿನ ಹಾದಿ ಸುಗಮವಾಯಿತು. ಇನ್ನು ಕೊನೆಯ ಓವರ್ನಲ್ಲಿ ಹದಿನೆಂಟು ರನ್ ಬೇಕಾಗಿದ್ದಾಗ ಬೌಲಿಂಗ್ನಲ್ಲಿ ದುಬಾರಿಯಾಗಿದ್ದ ಕೃಣಾಲ್ ಪಾಂಡ್ಯ ಸ್ಪಿನ್ ಮ್ಯಾಜಿಕ್ ಮಾಡಿದ್ರು. ಬ್ಯಾಕ್ ಟು ಬ್ಯಾಕ್ ಮೂರು ವಿಕೆಟ್ ಪಡೆಯುವ ಮೂಲಕ ತಂಡವನ್ನು ಇನ್ನೂರ ಒಂಬತ್ತು ರನ್ಗಳಿಗೆ ಕಟ್ಟಿಹಾಕುವ ಮೂಲಕ ಹನ್ನೆರಡು ರನ್ಗಳ ಗೆಲುವನ್ನು ದಾಖಲಿಸುವ ಜೊತೆಯಲ್ಲಿ ವಾಂಖಡೆಯಲ್ಲಿ ಹತ್ತು ವರ್ಷಗಳಿಂದ ಗೆಲುವನ್ನೇ ಸಾಧಿಸದ ಆರ್ ಸಿ ಬಿ ಹತ್ತು ವರ್ಷಗಳ ನಂತರ ಮುಂಬೈನ ವಾಂಖಡೆಯಲ್ಲಿ ಗೆಲುವನ್ನು ದಾಖಲಿಸುವ ಮೂಲಕ ಗೆಲುವಿನ ನಗೆ ಬೀರಿತು. ಒಟ್ಟಿನಲ್ಲಿ ಹತ್ತು ವರ್ಷಗಳ ನಂತರ ಮುಂಬೈನಲ್ಲಿ ಗೆದ್ದು ಬೀಗಿದ ಖುಷಿ ಒಂದು ಕಡೆ ಆದ್ರೆ, ಈ ಸೀಸನ್ ನಲ್ಲಿ ಇನ್ನು ತಮ್ಮ ಆರ್ ಸಿ ಬಿ ಹುಡುಗರು ಯಾಕೆ ಬಾಯಿಗೆ ಬರ್ಸಿ ಗೆದ್ದಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ನೀಡುವ ಮೂಲಕ ನಾವು ಆರ್ ಸಿ ಬಿ ಹುಡುಗರು ಯಾವತ್ತಿದ್ರೂ ಬಾಯಿಗೆ ಬರ್ಸಿನೇ ಗೆಲ್ಲೋದು, ಅದು ನಮ್ಮ ಹಕ್ಕು ಅಂತ ಗೆಲುವಿನ ಸಂತಸವನ್ನು ಹಂಚಿಕೊಂಡ್ರು. ಹಾಗಾದ್ರೆ ನಿನ್ನೆಯ ಪಂದ್ಯದಲ್ಲಿ ಆರ್ ಸಿ ಬಿ ಹುಡುಗರ ಪ್ರದರ್ಶನ ಯಾವ ರೀತಿ ಇತ್ತು? ನಿನ್ನೆಯ ಪಂದ್ಯದಲ್ಲಿ ಯಾರ ಆಟ ನಿಮಗೆ ತುಂಬಾನೇ ಇಷ್ಟ ಆಯ್ತು? ಕಮೆಂಟ್ ಮಾಡಿ ತಿಳಿಸಿ.